ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Guru Raghavendra ನಮಃ. ಸ್ನೇಹಿತರೆ, ನಮ್ಮ guru Raghavendra ಟಿವಿಯಲ್ಲಿ ಈಗಾಗಲೇ Raghavendra ಸ್ವಾಮಿಗಳ ಒಂದು ಪೂಜೆಯನ್ನಾಗಿರ್ಬೋದು, ಅಥವಾ Raghavendra ಸ್ವಾಮಿಗಳ ವ್ರತವನ್ನಾಗಿರಬಹುದು, ಅಥವಾ Raghavendra ಸ್ವಾಮಿಗಳಿಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಗಳನ್ನು ಈಗಾಗಲೇ ತಿಳಿಸಿಕೊಡುವಂಥ ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಲೇ ಮರಿದಲೇ ಹೊಸಬ್ರು ಯಾರು ಬಂದಿದ್ದಾರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ನಾವು ಮರಿಬೇಡಿ. ಸ್ನೇಹಿತರೆ, Raghavendra ಸ್ವಾಮಿಗಳನ್ನು ಪೂಜೆಯನ್ನು ಮಾಡುವಾಗ ಕೆಲವೊಂದು ನೀತಿ ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗುತ್ತದೆ. ತಪ್ಪಾದ ಪೂಜೆ, ತಪ್ಪಾದ ವ್ರತ, ತಪ್ಪಾದ ಆಚರಣೆ ನಮಗೆ ಒಂದು ಪೂಜಾ ಫಲವನ್ನು ಕೊಡೋದಿಲ್ಲ. Raghavendra ಸ್ವಾಮಿಗಳು ಗುರುಗಳಾಗಿರೋದ್ರಿಂದ ಅವರಿಗೆ ವಿಶೇಷವಾದಂತಹ ಕೆಲವೊಂದು ಮಾರ್ಪಾಡುಗಳಿರುತ್ತೆ ಇದರಲ್ಲಿ ಪೂಜೆಯಲ್ಲಿ. ನೀವು ಮಾಮೂಲಿಯಾಗಿ ದೇವರುಗಳಿಗೆ ಹೇಗೆ ಪೂಜೆ ಮಾಡ್ತೀರಾ ಆ ರೀತಿ ಕೆಲವೊಂದನ್ನು ಮಾಡೋ ಹಾಗಿಲ್ಲ. ಕೆಲವೊಂದು ಬದಲಾವಣೆಗಳು ಇಲ್ಲಿ ಇರುತ್ತೆ. ಆ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ Raghavendra ಸ್ವಾಮಿಗಳ ಸಂಪೂರ್ಣವಾದ ಅನುಗ್ರಹವನ್ನು ನೀವು ಇಲ್ಲಿ ಪಡಿಬೋದಾಗಿರುತ್ತೆ. ಇನ್ನು Raghavendra ಸ್ವಾಮಿಗಳ ಒಂದು ಪೂಜಾ ಪ್ರತಿಫಲ ನಿಮಗೆ ಸರಿಯಾದ ರೀತಿಯಲ್ಲಿ ಬೇಕು ಅಂತಂದರೆ ನಾವು ಕೆಳಗಡೆ ಏನು ತಿಳಿಸ್ಕೊಡ್ತಾ ಇದ್ದೀವಲ್ಲ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡಿ Raghavendra ಸ್ವಾಮಿಗಳ ಒಂದು ಪೂಜಾ ಫಲದಲ್ಲಿ ಸಂಪೂರ್ಣವಾದ ಒಂದು ಅನುಗ್ರಹವನ್ನು ನೀವು ಪಡೆದುಕೊಳ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತೇನೆ. ಇನ್ನು ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ Raghavendra ಸ್ವಾಮಿಗಳ ಪೂಜೆಯಲ್ಲಿ. ಮೊದಲನೇದಾಗಿ ಆ ತಪ್ಪುಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ತಪ್ಪು ಮಾಡ್ತಾರೆ? ಯಾವಾಗಲೂ ತಪ್ಪು ಮಾಡೋದೇನಂತಂದರೆ Raghavendra ಸ್ವಾಮಿಗಳ ಒಂದು ಫೋಟೋಗಳಿಗೆ ಗೆಜ್ಜೆ ವಸ್ತ್ರಗಳನ್ನು ಕೂಡ ಹಾಕ್ಬಿಡ್ತಾರೆ. ಈ ಗೆಜ್ಜೆ ವಸ್ತ್ರಗಳನ್ನು Raghavendra ಸ್ವಾಮಿಗಳಿಗೆ ಒಂದು ಫೋಟೋಗಳಿಗೆ ಆಗಲಿ ವಿಗ್ರಹಗಳಿಗೆ ಆಗಲಿ ಯಾವುದೇ ಕಾರಣಕ್ಕೂ ಕೂಡ ಹಾಕಲೇಬಾರ್ದು. ನಾನು ಸಾಕಷ್ಟು ಮನೆಗಳಲ್ಲಿ ನೋಡಿದ್ದೀನಿ, ಹಾಗೆ ಒಂದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ. ಪೂಜೆ ಮಾಡ್ತಿರ್ತಾರೆ, ಸಾಕಷ್ಟು ಜನ ವಿಡಿಯೋಸ್ ಹಾಕಿರ್ತಾರೆ, ಅಪ್ಲೋಡ್ ಮಾಡಿರ್ತಾರೆ, ರೀಲ್ಸ್ ಮಾಡಿರ್ತಾರೆ, ಗೆಜ್ಜೆ ವಸ್ತ್ರವನ್ನು ಹಾಕ್ಬಿಡ್ತಾರೆ. ಈ ತಪ್ಪನ್ನು ಮಾಡಬೇಡಿ. ಅದು ಯಾರಿಗೆ ಹೇಳಿದ್ರು ನಿಮಗೆ ಗೊತ್ತಿಲ್ಲ. Raghavendra ಸ್ವಾಮಿಗಳ ಫೋಟೋ ಅಂತಂದರೆ ಅದಕ್ಕೆ ಕುಂಕುಮ ಹಚ್ಚೋದು, ಗೆಜ್ಜೆ ವಸ್ತ್ರ ಹಾಕೋದು ಈ ರೀತಿ. ಇನ್ನೊಂದೇನಂತಂದರೆ Raghavendra ಸ್ವಾಮಿಗಳ ಒಂದು ಫೋಟೋಗೆ ಕುಂಕುಮವನ್ನು ಹಚ್ಚಬಾರ್ದು. ಈ ರೀತಿ ಕುಂಕುಮವನ್ನು ಯಾಕೆ ಹಚ್ಚಬಾರ್ದು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಗೆಜ್ಜೆ ಹೊತ್ತು ವಸ್ತ್ರಗಳನ್ನು ಇಂದು ಏನು ಮಾಡ್ತಾರೆ, ಅದನ್ನು Raghavendra ಸ್ವಾಮಿಗಳ ಒಂದು ಫೋಟೋಗೆ ಅರ್ಪಣೆಯನ್ನು ಮಾಡ್ತಾರೆ.
ಈ ರೀತಿ ಮಾಡೋದ್ರಿಂದ ಏನಾಗುತ್ತಂತಂದ್ರೆ ಇದೊಂದು ದೊಡ್ಡ ತಪ್ಪು. Raghavendra ಸ್ವಾಮಿಗಳು ಯತಿಗಳು, Raghavendra ಸ್ವಾಮಿಗಳಿಗೆ ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಬಾರದು ಮತ್ತು ಕುಂಕುಮವನ್ನು ಕೂಡ ಹಚ್ಚಬಾರದು. ಬದಲಾಗಿ Raghavendra ಸ್ವಾಮಿಗಳಿಗೆ ಶ್ರೀಗಂಧಕ್ಕೆ, ಅಂದರೆ ಒಂದು ಅಪ್ಪಟವಾದ ಶ್ರೀಗಂಧ, ನಿಮ್ಮ ಮನೆಯಲ್ಲಿ ಏನು ಗಂಧದ ಚಕ್ಕೆ ಇರುತ್ತೆ ಅದರಿಂದ ಶ್ರೀಗಂಧವನ್ನು ತೆಗೆದು ಶ್ರೀ Raghavendra ರಿಗೆ ಒಂದು ಅರ್ಪಣೆಯನ್ನು ಮಾಡಬೇಕು. Raghavendra ಸ್ವಾಮಿಗಳ ಫೋಟೋ ಆಗಿರಲಿ, ವಿಗ್ರಹ ಆಗಿರಲಿ, ಹಾಗೆ ಒಂದು ಬೃಂದಾವನದ ಏನು ಇಟ್ಕೊಂಡಿದ್ರೆ ನೀವು ಮನೆಯಲ್ಲಿ ಸಣ್ಣ ಸಣ್ಣ ಬೃಂದಾವನಗಳು ಅದಾಗಿರ್ಬೋದು, ಅದಕ್ಕೆ ನೀವು ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಮಾತ್ರ ನಿಮಗೆ ರಾಯರ ಒಂದು ಅನುಗ್ರಹ ಅನ್ನೋದು ಸಿಗುತ್ತೆ. ತುಂಬ ಜನ ಮಾಡ್ತಾರೆ, ಕುಂಕುಮವನ್ನೆಲ್ಲ ತೊಗೊಂಡೋಗಿ ಹಾಕ್ಬಿಡ್ತಾರೆ. ಕುಂಕುಮವನ್ನು ಹಾಕಬಾರ್ದು, ಗೆಜ್ಜೆ ವಸ್ತ್ರವನ್ನು ಹಾಕಬಾರ್ದು. ನಾನು ಈ ಒಂದು ವಿಶೇಷವಾದ ವಿಡಿಯೋನ ಮಾಡಿರೋದು ಇದೇ ಒಂದು ಕಾರಣಕ್ಕೋಸ್ಕರ. ಇನ್ನೂ ಸಾಕಷ್ಟು ಜನಕ್ಕೆ ನಮ್ಮ ಮನೆಯಲ್ಲಿ ಶ್ರೀಗಂಧದ ಚಕ್ಕೆ ಇಲ್ಲ, ನನಗೆ ಏನು ಮಾಡಲಿ, ನನಗೆ ಸಿಗ್ತಾ ಇಲ್ಲ ಅನ್ನೋರು ಇರ್ತಾರೆ. ನಿಮ್ಮ ಮನೆ ಹತ್ರ ಗ್ರಂಥಗಿ ಅಂಗಡಿ ಇದ್ದೇ ಇರುತ್ತೆ, ಸಾಕಷ್ಟು ಏನಿದೆ ಒಂದು ಶಾಪಿಂಗ್ ಏನಿದೆ ಆನ್ಲೈನ್ ಸೈಟ್ಸ್ ಇದೆ, ಎಲ್ಲಿ ಬೇಕಂದ್ರೂ ನಿಮಗೆ ಸಿಗುತ್ತೆ ಶ್ರೀಗಂಧದ್ದು. ಈ ರೀತಿ ಒಂದು ಗಂಧದ ಒಂದು ಲೇಪನ ಕೂಡ ನಿಮಗೆ ಸಿಗುತ್ತೆ. ಅದಕ್ಕೊಂಚೂರು ನೀರು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ನೀವು ರಾಯರಿಗೆ ನೀವು ಹಚ್ಚೋ ಅಂಥ ಕೆಲಸಗಳನ್ನು ನೀವು ಮಾಡಬಹುದು. ಇನ್ನು Raghavendra ಸ್ವಾಮಿಗಳಿಗೆ ಏನಪ್ಪ ಅಂತಂದರೆ ಬಹು ಮುಖ್ಯವಾಗಿ ನೀವು ಈ ಪೂಜೆಯಲ್ಲಿ ಸ್ಟಾರ್ಟಿಂಗ್, ಇವೆಲ್ಲ ಸ್ಟಾರ್ಟಿಂಗ್ ಅಂತ ಹೇಳ್ಬಿಟ್ಟು ಕರಿತೇವೆ. Raghavendra ಸ್ವಾಮಿಗಳ ಒಂದು ಫೋಟೋ ಆಗಿರಲಿ, ಬೃಂದಾವನ ಆಗಿರಲಿ, ಇದನ್ನು ಇಟ್ಕೊಳ್ಬೇಕಾದ್ರೆ ಈ ರೀತಿಯ ಒಂದು ತಪ್ಪುಗಳನ್ನು ನೀವು ಮಾಡದೆ ಸರಿಯಾದ ರೀತಿಯಲ್ಲಿ ನಾವೀಗ ಏನು ಹೇಳಿದ್ವಿ ಅದನ್ನು ಪಾಲಿಸ್ಕೊಂಡು ಬನ್ನಿ. ನೀವೇನಾದರೂ Raghavendra ಸ್ವಾಮಿಗಳ ಒಂದು ಫೋಟೋಗೆ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಕುಂಕುಮವನ್ನು ಹಾಕೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇದ್ರೆ ಏನು ನೀವು ನಾಳೆಯಿಂದ ಪೂಜೆ ಮಾಡ್ತೀರಾ? ಗೊತ್ತಿಲ್ದಲ್ಲೇ ಮಾಡಿರ್ತೀರಾ. ಇದು ಯಾವುದಕ್ಕೂ ಒಂದು ದೋಷ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ಏನೋ ಹೆದರಿಸೋ ರೀತಿಯಲ್ಲಿ ನಾನು ನಿಮ್ಗೆ ಹೇಳ್ತಿಲ್ಲ. ಗೊತ್ತಿಲ್ಲದೆ ಮಾಡಿರುವಂತಹ ತಪ್ಪಿಗೆ ಯಾವಾಗಲೂ ಕೂಡ ಕ್ಷಮೆ ಅನ್ನೋದು ಇರುತ್ತೆ. ಅದನ್ನು ಏನು ಮಾಡ್ಬೇಕು ನೀವು? ಬಿಟ್ಟುಬಿಡಿ. ಮುಂದಿನ ಬಾರಿ ಪೂಜೆ ಏನು ಮಾಡ್ತೀರಾ? ಈಗ ತಿಳ್ಕೊಂಡಿದ್ದೀರಾ ಅಲ್ವಾ? ಮುಂದಿನ ಬಾರಿ ನೀವೇನು ಮಾಡ್ತೀರಾ? ಗೆಜ್ಜೆ ವಸ್ತ್ರ ಅರ್ಪಣೆ ಆಗಿರ್ಬೋದು, ಕುಂಕುಮವನ್ನು ತಂದು ಹಾಕೋದಾಗಿರ್ಬೋದು, ಈ ರೀತಿ ಮಾಡಬೇಡಿ. Raghavendra ಸ್ವಾಮಿಗಳು ಯತಿಗಳು, ಅವರಿಗೆ ಒಂದು ಗಂಧವನ್ನು ಅರ್ಪಣೆಯನ್ನು ಮಾಡಿ, ಅರಿಶಿಣವನ್ನು ಅರ್ಪಣೆ ಮಾಡಿ. ಈ ರೀತಿ ಮಾಡೋದ್ರಿಂದ Raghavendra ಸ್ವಾಮಿಗಳ ಒಂದು ಪೂಜಾ ಒಂದು ಫಲದಲ್ಲಿ ಸಂಪೂರ್ಣವಾದ ಒಂದು ಅನುಗ್ರಹವನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಕಷ್ಟು ಒಂದು ಸಹಕಾರಿಯಾಗುತ್ತದೆ. Raghavendra ಸ್ವಾಮಿಗಳ ಪೂಜೆಯನ್ನು ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿರುವ ದುಃಖಗಳು ಕಡಿಮೆ ಆಗಲಿ, Raghavendra ಸ್ವಾಮಿಗಳು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಲಿ, ನಿಮ್ಮ ನೋವುಗಳನ್ನು ಆದಷ್ಟು ಬೇಗ ಅವರು ಕಡಿಮೆ ಮಾಡಲಿ ಅಂತ ಹೇಳ್ಬಿಟ್ಟು ರಾಯರ ಮುಂದೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಸಹಕಾರ ಕೊಡುತ್ತೆ. ಒಂದೇ ದಿವಸಕ್ಕಲ್ಲ ಅಂತಂದ್ರೂ ಕೂಡ ದಿನ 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 ದಿನಕ್ಕೂ ಖಂಡಿತ rayaru ನಿಮ್ಮ ಸಮಸ್ಯೆಗಳಿಗೆ ಒಂದು ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ. ಇನ್ನು ರಾಯರಿಗೆ ತುಳಸಿ ಮಾಲೆಯನ್ನು ಕೂಡ ಹಾಕ್ಬೋದು, ಸಾಕಷ್ಟು ಕಡೆ ಸಿಗುತ್ತೆ. ಇನ್ನು ನಾವು ಕೂಡ ಕೊಡ್ತೀವಿ ತುಳಸಿ ಮಾಲೆಯನ್ನು.
ಈ ರೀತಿಯ ತುಳಸಿ ಮಾಲೆನ ತಗೊಂಡು ರಾಯರಿಗೆ ಹಾಕ್ಬೋದು, ಸಾಕಷ್ಟು ಒಳ್ಳೆಯದಾಗುತ್ತೆ. ಇನ್ನು ಸಾಕಷ್ಟು ಜನ ಗುರುವಾರ ತುಳಸಿ ಮಾಲೆಯನ್ನು ಧಾರಣೆ ಮಾಡಿ ನೂರ ಎಂಟು ಬಾರಿ ಶ್ರೀ Raghavendra ಆಗಿರ್ಬೋದು, Raghavendra ಗಾಯತ್ರಿ ಮಂತ್ರ ಆಗಿರ್ಬೋದು ಒಂದು ಉಚ್ಚಾರಣೆ ಮಾಡ್ತಾರೆ, ಒಂದು ಧ್ಯಾನವನ್ನು ಮಾಡ್ತಾರೆ. ಇದು ಕೂಡ ಒಳ್ಳೆಯದು. ಅದು ಹಾಕ್ಕೊಳ್ದಲೇ ಮಾಡಿದ್ರು ಕೂಡ ಒಳ್ಳೆಯದು, ಹಾಕ್ಕೊಂಡೇ ಮಾಡಬೇಕು. ಆ ರೀತಿಯ ಮೌಢ್ಯಗಳನ್ನು ನಾವೆಲ್ಲೂ ಕೂಡ ಒಂದು ಬಿತ್ತರಿಸುವುದಿಲ್ಲ, ಎಲ್ಲಿ ಕೂಡ ನಾವು ಅದನ್ನು ಹೇಳೋದಿಲ್ಲ. ಹಾಗೆ ಸ್ನೇಹಿತರೆ, ನಾವು ಸಾಕಷ್ಟು ಸಮಯದಲ್ಲಿ ಹೇಳ್ತಾ ಬಂದಿದ್ದೇವೆ, Raghavendra ಸ್ವಾಮಿಗಳ ನಾಮಲೇಖನ, Raghavendra ಸ್ವಾಮಿಗಳ ನಾಮಲೇಖನದಿಂದ ಸಾಕಷ್ಟು ಪವಾಡಗಳಾಗಿದೆ. ಸ್ನೇಹಿತರೆ, ಕೆಳಗಡೆ ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ Raghavendra ಸ್ವಾಮಿಗಳ ನಾಮಲೇಖನ ಪುಸ್ತಕಗಳು. ಈ Raghavendra ಸ್ವಾಮಿಗಳ ನಾಮಲೇಖನ ಪುಸ್ತಕವನ್ನು ಬರೆಯಿರಿ. ಎಷ್ಟೋ ಜನಕ್ಕೆ ನನಗೀಗಾಗಲೇ ಹೇಳಿದರೆ ಇದನ್ನು ಬರಿಬೇಕಾದ್ರೇ ಅವರಿಗೆ ಪವಾಡಗಳಾಗೋಯ್ತಂತೆ. ಅವ್ರು ಅನ್ಕೊಂಡಿದ್ರಂತೆ ನನಗೆ ಈ ಕೆಲಸ ಆಗಬೇಕಿತ್ತು, ಒಂದು ಐದು ಸಾವಿರ ಸರಿ ಬರಿತೀನಿ, ಒಂದು ಪುಸ್ತಕದಲ್ಲಿ ನಾವು ಕೊಡ್ತೀವಲ್ಲ, ನಮ್ಮ ಪುಸ್ತಕದಲ್ಲಿ ಒಂದು ಐದು ಸಾವಿರ ಸರಿ ಬರಿಬೋದು. ನಾವು guru Raghavendra ಟಿವಿ ಕಡೆಯಿಂದ ಇದನ್ನು ಪಬ್ಲಿಷ್ ಮಾಡಿಸಿದ್ದೀವಿ. ಒಂದು ಐದು ಸಾವಿರಕ್ಕಿಂತ ಹೆಚ್ಚು ಬಾರಿನೇ ಈ ಒಂದು ಪುಸ್ತಕದಲ್ಲಿ ಬರೀಬೋದು. ಬೆಲೆ ಕೂಡ ಏನು ಜಾಸ್ತಿ ಇಲ್ಲ ಸ್ನೇಹಿತರೆ, ತುಂಬ ಕಡಿಮೆ ಬೆಲೆ ಕೊಡ್ತಾ ಇದ್ದೀವಿ. ಎಷ್ಟೋ ಜನ ಹಣ ಇಲ್ಲ ಅಂತಂದವ್ರಿಗೆ ಫ್ರೀಯಾಗೆ ಕೊಟ್ಬಿಟ್ಟಿದ್ದೀನಿ. ಯಾಕಂತಂದ್ರೆ ಇಲ್ಲಿ ದುಡ್ಡು ಮುಖ್ಯ ಅಲ್ಲ, ಒಂದು ಸೇವೆ ಅನ್ನೋದು ಮುಖ್ಯ. Raghavendra ಸ್ವಾಮಿಗಳ ಅನುಗ್ರಹ ಸಿಗಬೇಕು. ಈ ಒಂದು ಕೆಲಸ ಕಾರ್ಯಗಳಿಗೋಸ್ಕರ ಈ ಒಂದು ಪುಸ್ತಕವನ್ನು ಮಾಡಿಸಿರುವಂಥದ್ದು. ಸ್ನೇಹಿತರೆ, ಇನ್ನು ಸಾಕಷ್ಟು ಜನ ಈ ಪುಸ್ತಕಗಳನ್ನು ಪಡೆದು ತಮ್ಮ ಒಂದು ಏನಿದೆ ಮನಸ್ಸೋ ಇಷ್ಟೇ ಕಾರ್ಯಗಳಾಗಿರ್ಬೋದು ಎಲ್ಲವೂ ಕೂಡ ಪರಿಪೂರ್ಣವಾಗಿ ಒಂದು ಮಾಡ್ಕೊಂಡಿದ್ದಾರೆ. ಶ್ರೀ Raghavendra ಅಂತ ಬರೆದ್ರೆ ನೂರು ಸರಿ ಹೇಳಿದಂತಹ, ಅಂದರೆ ಮಂತ್ರ ಹೇಳಿದಂಥ ನೂರು ಸರಿ ಮಂತ್ರ ಹೇಳಿದ್ರೆ ಏನು ಬರುತ್ತೆ, ಆ ಒಂದು ಲಾಭ ನಿಮಗೆ ಸಿಗತ್ತೆ. ಇನ್ನು Raghavendra ಸ್ವಾಮಿಗಳ ಒಂದು ಅನುಗ್ರಹವನ್ನು ಪಡೆಯೋದು ತುಂಬ ಸುಲಭ, ಕಷ್ಟ ಏನಲ್ಲ ಇದು. ಅವರು ಬೇಗ ತುಂಬ ಒಂದು ಆಶೀರ್ವಾದವನ್ನು ಕೊಟ್ಟುಬಿಡ್ತಾರೆ. ನಾವು ಯಾವ ಜನ್ಮದಲ್ಲಿ ಏನು ಪಾಪ ಕರ್ಮಗಳು ಮಾಡಿರ್ತೀವೋ ಈ ಜನ್ಮದಲ್ಲೇ ಮಾಡಿರ್ತೀವಿ, ಗೊತ್ತು, ಎಲ್ರಿಗೂ ಗೊತ್ತು. ಪಾಪ ಕರ್ಮಗಳು ಮಾಡ್ದಲೆ ಯಾರೂ ಇಲ್ಲ. ಏನೇನೋ ಪಾಪಕರ್ಮಗಳು, ಯಾರಿಗೋ ನೋವಿಸಿರ್ತೀವಿ, ಯಾರಿಗೋ ಹಿಂಸಿಸಿರ್ತೀವಿ, ಯಾರಿಗೋ ಸಮಸ್ಯೆ ಕೊಟ್ಟಿರ್ತೀವಿ, ಏನೋ ಒಂದು ಮಾಡಿರ್ತೀವಿ. ಅದೆಲ್ಲ ಕಳಿಬೇಕಲ್ವಾ? ಅದೆಲ್ಲ ಕಳೆದ್ರೇ ಸ್ನೇಹಿತರೆ ಒಳ್ಳೇದಾಗೋದು. ಇನ್ನೂ ಕೆಲವರು ಹೇಳ್ತಾರೆ, ನಾನೇನೂ ತಪ್ಪೇ ಮಾಡಿಲ್ಲ, ನನಗೆ ಗೊತ್ತಿದ್ದಂಗೆ ನಾನೇನೂ ಮಾಡಿಲ್ಲ, ಆದರೂ ಕೂಡ ನಂಗೆ ಸಮಸ್ಯೆ ಬರುತ್ತೆ. ಯಾವುದೋ ಜನ್ಮದಲ್ಲಿ ಮಾಡಿರ್ತೀರಾ, ಜನ್ಮ ಜನ್ಮಾಂತರ ಪಾಪಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಇಂಥ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗ್ಬೇಕಂತಂದರೆ ಶ್ರೀ Raghavendra ಸ್ವಾಮಿಗಳ ನಾಮಲೇಖನ, ನಾಮಲೇಖನದಿಂದ ಮಾತ್ರ ಇದೆಲ್ಲವೂ ಕೂಡ ಪರಿಹಾರ. ನಮ್ದವ್ರಿಗೆ ಯಾವತ್ತಿಗೂ ಕೂಡ ಅವ್ರು ಕೈ ಬಿಟ್ಟಿಲ್ಲ. ಸಮಯ ಹೆಚ್ಚು ತಗೊಳ್ಬೋದು, ಅವ್ರು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ. ಆದರೆ ಖಂಡಿತ ಒಂದಲ್ಲ ಒಂದು ದಿವಸ ನಿಶ್ಚಿತ ರೀತಿಯಲ್ಲಿ ನಿಮಗೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಈ ಕಾರಣದಿಂದ ನಾವು ಅವರನ್ನು ಸದಾಕಾಲ ನಂಬಲೇಬೇಕಾಗುತ್ತದೆ. ಒಳ್ಳೆಯದಾಗಲಿ ಸ್ನೇಹಿತರೆ, ನಿಮಗೂ ನಿಮ್ಮ ಮನೆ ಜನಕ್ಕೂ ರಾಯರ ಒಂದು ಸಂಪೂರ್ಣವಾದ ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಧನ್ಯವಾದ. ಶ್ರೀ Raghavendra ನಮಃ.